ನೋಡಪ್ಪ, ಹಾಯ್ ಮಾಡು. ಹೆಸ್ರೇಳು ನಿಂದು?
ಅರ್ಜುನ್.
ಹಾಯ್, ನನ್ನ ಹೆಸರು ಮನೀಶ್.
ಹಾಯ್, ನನ್ನ ಹೆಸರು ಅಜಯ್ ಎಸ್.
ಬಟ್ಟೆನೇ ಮೈ ಮೇಲೆ ಆಗ್ತಿರ್ಲಿಲ್ಲ, ಏನು ಟಚ್ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ಇನ್ನು ಮಗುನ ತಗೊಬಂದ್ರೆ ನನ್ನ ಎದೆ ಹತ್ರ ನಾನು ಹೆಂಗೆ ಬದುಕಿರಬೇಕು? ದಿನ ರಾತ್ರಿ ಆದರೆ ಅಳ್ಕೊಂಡು ಹಾಲು ಕುಡ್ಸಿವ್ನ ಅಕ್ಕಪಕ್ಕದ ಮನೆಯವ್ರು ಬೆಳಗ್ಗೆ ಹೊತ್ತು ಕೇಳೋರಂತೆ, ಯಾಕೆ ಅಳ್ತಾ ಇದ್ಲು ಅವಳು, ಎಲ್ಲರ ಮನೇಲೂ ಮಕ್ಳು ಅಳ್ತಾರೆ, ಇವರೇನು ಬಾಣ್ತಿ ಅಳ್ತಿದ್ದಾಳಲ್ಲ, ಮಗು ಸುಮ್ಮನೆ ಇರುತ್ತೆ, ಬಾಣ್ತಿ ಯಾಕೆ ಅಳ್ತಾಳೆ ಅಂತ ಕೇಳೋರು.
ಬೆಳಗ್ಗೆ ಎದ್ದು ಬೆಡ್ಡೆಲ್ಲ ಒಂದು ಕಡೆ ಸರಿಗೆ ಹಾಕಿ ಆಮೇಲೆ ಎಲ್ಲ ಕೊಡುತ್ತೀನಿ ಈ ಥರ. ಆ್ಯಕ್ಚುಲಿ ಬೆಡ್ಡು ನೀಟಾಗಿರಬೇಕು ಅನ್ನೋದು. ಈ ಕೋಲಂತೂ ತುಂಬ ಇಂಪಾರ್ಟೆಂಟು, ಯಾಕೆಂದರೆ ಏನಾದ್ರು ಎಟ್ಕಿಲ್ಲ ಅಂದರೆ ಎಟ್ಕಿಸ್ಕೊಳ್ಳೋಕ್ಕೆ ಎಲ್ಲ ತುಂಬ ಯೂಸ್ ಆಗುತ್ತೆ. ಮತ್ತು ಕರ್ಟನ್ ಹಾಕೋಕ್ಕೆ ತೆಗಿಯೋಕ್ಕೆ ಯೂಸ್ ಆಗುತ್ತೆ ನನಗೆ. ಬೆಳಗ್ಗೆ ಎದ್ದರೆ ನನಗೆ ಕೋಲೇನಾದ್ರು ಸಿಕ್ಕಿಲ್ಲ ಅಂದರೆ ಸೆಲ್ಫಿ ಸ್ಟಿಕ್ ಐತಲ್ಲ, ಇದನ್ನು ಉದ್ದ ಮಾಡ್ಕೊಬಿಡ್ತೀನಿ. ಈ ಥರ ಮಾಡೋದು, ಈ ಥರ ಮಾಡಿ ತಳ್ಳಿಬಿಡ್ತೀನಿ ಅಲ್ಲಿಗೆ. ಯಾಕಂದರೆ ಅಷ್ಟು ದೂರ ಹೋಗೋಕ್ಕಾಗಲ್ಲ. ಇಲ್ಲಿ ನೋಡಿ ಈ ಐಟಮ್ಸ್ಗಳೆಲ್ಲ ಇರೋದ್ರೊಳಗೆ ನನಗೆ ಎಟ್ಕೋದು ಇಲ್ಲ, ಅದು ಹೈಟ್ ಇದೆಯಲ್ಲ ಅದಕ್ಕೆ. ಎಲ್ಲರೂ ಒಂಚೂರು ಜಾಗ ಆಯಿತಾ ಈ ಐಟಮ್ಸ್ಗಳು ಇಟ್ಕೊಂಡು ಅನಿಸ್ತಾಯಿತ್ತು ಒಂದೊಂದು ಸಾರಿ. ಏ ತೆಗಿ, ಅಯ್ಯೋ ಹಾಂ. ಸೊ ಹಿಂಗೆ ಓಪನ್ ಮಾಡ್ಕೊತೀನಿ. Hi, hello, good morning. ಇವತ್ತು ಅರವತ್ತೇಳನೇ ದಿನದ vlog. ಸೊ ಬೆಳಗ್ಗೆನೇ ಲೇಟಾಗಿ ಎದ್ದಿದ್ದೀನಿ, ಯಾಕಂದರೆ ನಿನ್ನೆ ಕಾಲು ತುಂಬ ಊತ ಬಂದಿತ್ತಲ್ಲ, ರೆಸ್ಟ್ ಬೇಕು ಅಂತೇಳಿ ಟೈಮ್ ಕೊಟ್ಟಿದ್ದೆ, ಅದಕ್ಕೆ ಲೇಟಾಗಿ ಎದ್ದಿದ್ದೀನಿ. ಆ್ಯಕ್ಚುಲಿ ನನ್ನ ಇಯರಿಂಗ್ ಕಂಪ್ಲೀಟ್ ಆಗಿತ್ತಲ್ಲ ಅದಿದು. ಇವಾಗ ಇದನ್ನೆಲ್ಲ ತೆಗೆದು ತೆಗೆದು ಎಲ್ಲ ಸ್ಟಡ್ ಹಾಕೋಕ್ಕೂ ಇಟ್ಟಿದ್ನಲ್ಲ, ಇವಾಗೆಲ್ಲ ಒಂದಕ್ಕೊಂದು ಅಂಟ್ಕೊಂಬಿಟ್ಟೈತೆ. ಸಾರಿ, ಅಯ್ಯೋ ತೆಗಿ ಆಮೇಲಕ್ಕೆ. ನಿನ್ನೆ ಎಲ್ಲ ಸ್ಟಡ್ ಹಾಕೋಕೆ ಇಟ್ಟಿದ್ನಲ್ವ, ಸ್ಟಡ್ ಬೇಸ್ ಅನಿಸಿದೆ. ಸೊ ಎಲ್ಲ ಒಂದಷ್ಟು ಇದ್ರೊಳಗಡೆ ಹಾಕ್ತಿದ್ದೀನಿ.
ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಎರಡು ಟೊಮೊಟೊ ಕಟ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಗೊಜ್ಜು ಮಾಡಿಬಿಡ್ತೀನಿ ಒಂದೇ ಟೈಮ್ಗೆ ಸದ್ಯಕ್ಕೆ. ಅಡ್ಲಕಾಯಿ ತೊಗೊಂಡಿದ್ದೀನಿ. ಅಡ್ಲಕಾಯಿ ಅಂದರೆ ಪಡ್ವಲ್ಕಾಯಿ ಅಂತಲೂ ಅಂತಾರೆ. ಸೊ ನಾವೆಲ್ಲ ಅಡ್ಲಕಾಯಿ ಅನ್ನೋದು ನಮ್ಮ ಸೈಡಲ್ಲಿ. ಸೊ ರೈಸ್ ಕಿಟ್ಟಿದೆ, ರೈಸ್ ಆಗೈತೆ. ಇವಾಗ ಗೊಜ್ಜು ಮಾಡಿಬಿಟ್ಟು ಬೇಗ ತಿಂದ್ಬಿಟ್ಟು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು. ಈ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿಲ್ಲ, ಯಾಕಂದರೆ ಇವಾಗ ಟೈಮಿಂಗ್ಸ್ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ. ಹನ್ನೆರಡು ಗಂಟೆಗೆ ಯಾವ ಕೆಲಸನೂ ಆಗೋಲ್ಲ ನನಗೆ. ಅದಕ್ಕೋಸ್ಕರ ಸ್ಟಾಲ್ ಇರೋದ್ರಿಂದ ಈ ಬ ಮೂರನೇ ಬ್ಯಾಚು ಯಾಕೆ ತಗೊಂಡು ಅಂತ ಒಂದು ಕಡೆ ಡೌಟ್ ಆಗಿಬಿಟ್ಟೈತೆ. ಯಾಕಪ್ಪ ತಗೊಂಡೆ ಇವಾಗ ಮೂರನೇ ಬ್ಯಾಚಿಂದ ಅಂತ ಅನಿಸ್ಬಿಡ್ತು. ಮೂರನೇ ಬ್ಯಾಚ್ ಮುಗಿಸ್ಬಿಡೋಣ ಹದಿಮೂರು ಹದಿನಾಲ್ಕು ಸ್ಟಾಲ್ ಅಷ್ಟರಲ್ಲಿ ಅಂದ್ಕೊಂಡು ಮೂರನೇ ಬ್ಯಾಚ್ನ ಸ್ಟಾರ್ಟ್ ಮಾಡಿಬಿಟ್ಟೆ. ನೋಡಿದರೆ ಒಂದೊಂದು ದಿನ ಅವ್ರಿಗೆ ಏನಾದರೂ ಇಂಪಾರ್ಟೆಂಟ್ ಕೆಲಸ ಇದ್ದಾಗ ರಜೆ ಕೊಡಬೇಕಾಗುತ್ತೆ, ಇಲ್ಲ ನನಗೆ ಇಂಪಾರ್ಟೆಂಟ್ ಕೆಲಸ ಇದ್ದರೆ ಅವ್ರ ರಜೆ ನನಗೆ ಕೊಡಬೇಕಾಗುತ್ತೆ. ಸೊ ಆ ಪರಿಸ್ಥಿತಿಲಿ ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಎರಡು ಮೂರು ದಿನ ನಾಲ್ಕು ದಿನನೇ ಮಧ್ಯದಲ್ಲಿ ಗ್ಯಾಪ್ ವೇಸ್ಟ್ ಮಾಡಿಬಿಟ್ಟಿದ್ದೀವಿ. ಸೊ ಇವಾಗ ಕಂಟಿನ್ಯೂಸ್ ಮಾಡೋಣ ಅಂದರೆ ನಾಳೆ ಪೈರ್ ಹಾಕಬೇಕು. ನಾಳೆ ಸಂಡೇ ಆಗಿರೋದ್ರಿಂದ ನಾಳೆ ಇವ್ರು ಇಲ್ಲೇ ಇರ್ತಾರೆ. ಯಪ್ಪ ದೇವ್ರು, ಏನಾಗುತ್ತೆ ಕತೆ ಅಂತ ಭಯ ನನಗೆ. ಹೋದ ಸಾರಿ ಹಿಂಗೆ ಆಗ್ಬಿಟ್ಟು ಪೈಯರು ಹಿಂಗೆ ಹೆಂಗೆ ದೊಡ್ಡ ಜಗಳ ಆಗ್ಬಿಡ್ತು. ಅದಕ್ಕೆ ಭಯ ಆಗುತ್ತೆ ನನಗೆ, ಹೆಂಗಪ್ಪ ಪೈಯರ್ ಹಾಕೋದು ಅಂತ. ಸೊ ಅದಕ್ಕೆ ಹೇಳ್ಬಿಟ್ಟೆ, ಇವತ್ತೇ ಪೈಯರಿಗೆ ಕ್ಲಾಸ್ ಮಾಡಿಬಿಡ್ತೀನಿ, ಇಲ್ಲಾಂದರೆ ಸೋಮವಾರ ಮಾಡೋಣ ಅಂತ ಹೇಳಿದೆ. ಅವ್ರು ಹೇಳಿದ್ರು ಇವತ್ತೇ ಮಾಡಿಬಿಡಿ ಮ್ಯಾಮ್ ಅಂತೂ. ಒಳ್ಳೇದಾಯಿತು ಅಂದ್ಕೊಂಡು ಇವತ್ತು ತೋರಿಸ್ಬೇಕು. ಅಷ್ಟರಲ್ಲಿ ಟೊಮೊಟೊ ಗೊಜ್ಜು ಮಾಡಿಬಿಟ್ಟು ತಿಂದ್ಬಿಟ್ಟು ಪೈಯರ್ ಕ್ಲಾಸ್ಗೆ ರೆಡಿ ಮಾಡ್ಕೊತೀನಿ. ಸೊ ಬೇಗ ಹೇಳಿದ್ರಿಂದ ಇನ್ನೂ ಒಳ್ಳೆಯದು, ಯಾಕಂದರೆ ತುಂಬ ಕೆಲಸಗಳು ಪೆಂಡಿಂಗ್ ಇದ್ದಾವೆ, ಎಲ್ಲ ಕಂಪ್ಲೀಟ್ ಮಾಡಬೇಕು. ಅಡುಗೆ ಮನೇಲಿ ಎಲ್ಲ ಹಿಟ್ಟಾಡ್ತಾ ಇದ್ದಾವೆ, ಇವೆಲ್ಲ ನೀಟಾಗಿ ತೆಗಿಬೇಕು. ಗ್ಯಾಸ್ ಕ್ಲೀನ್ ಮಾಡಿದೆ ಮತ್ತು ರೈಸ್ ಮಾಡಿದ್ದೀನಿ. ಇವಾಗ ಟೊಮೊಟೊ ಗೊಜ್ಜು ಮಾಡಿ ತಿಂದು ಹೋಗಿ ಫೈರ್ ಕ್ಲಾಸ್ ಹೇಳಬೇಕು. ಇನ್ನೂ ಬ್ರಷೇ ಮಾಡಿಲ್ಲ ನಾನು, ಹನ್ನೆರಡು ಮುಕ್ಕಾಲು ಟೈಮು.
ನೋಡಪ್ಪ, ಆಯ್ ಮಾಡು. ಹೆಸ್ರು ಹೇಳಿ ನಿಂದು.
ಅರ್ಜುನ್.
ಹಾಯ್, ನನ್ನ ಹೆಸರು ವಿನೀಶ್.
ಹಾಯ್, ನನ್ನ ಹೆಸರು ಅಜಯ್ ಎಸ್.
ಏನು ಅನಿಸ್ತೈತೆ ಮಣ್ಣಲ್ಲಿ ಮಾಡಿರೋದೆಲ್ಲ ನೋಡಿ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ aunty.
More creative and colourful, more creative and colourful, ಚೆನ್ನಾಗಿದೆ.
ಇವರೆಲ್ಲ ನನಗೆ ಹೆಲ್ಪ್ ಮಾಡ ಹೆಲ್ಪ್ ಮಾಡ್ತಾ ಇದ್ದಾರೆ ಇವತ್ತು.
ಹಾಯ್.
ಅದೆಲ್ಲ ಮಣ್ಣೆ ಪೂರ್ತಿ.
ಫುಲ್ ಮಣ್ಣದಲ್ಲ.
ಹ್ಞೂ, ಹಾಂ, ಇದು.
ಅದ್ರ ಮೇಲೆ ಸುತ್ತಬೇಡದು, ಸೈಡಲ್ಲಿ ಸುತ್ತಬೇಕು ದಾರ.
ತಗೊಂಡ ನೀನು?
ಎಲ್ಲ ಓಡ್ತಾ ಇದ್ದೀರ ಎಲ್ಲರೂ. ಬಾಯ್ ಬಾಯ್ ಬಾಯ್. Okay bye. ಹ್ಞೂ ಬಾಯ್ ಬಾಯ್. ನಿನ್ನನ್ನೇ ತೋರಿಸ್ತೀನಿ ಬಿಡು ವಿಡಿಯೋದಲ್ಲಿ. ಬಾ ಹತ್ರ ಬಾ, ಹತ್ರ ಬಾ. ಲಾಸ್ಟ್ ಬಾಯ್ ಹೇಳ್ಬಿಡು, ಮತ್ತೆ ಬರಬೇಕು.
ಬಾಯ್. ಬರ್ತೀನಿ ಆಂಟಿ.
ಹಾಂ ಸರಿ.
ಸರಿ, ಬರ್ತೀನಿ.
ಹ್ಞೂ ಸರಿ, ಓಕೆ, ಹ್ಞೂ ಬಾಯ್. ಇವಾಗ ನೋಡೋಕೆ ಬಂದಿರೋರು ಪಾಪ ಹೋದ್ರು, ಟ್ಯೂಷನ್ ಟೈಮ್ ಆಗಿಬಿಡುತ್ತೆ ಮಕ್ಳಿಗೆ ಅಂತ. ಸೊ ಎಷ್ಟೊಂದು ಜನ ಮಕ್ಳುಗಳು ನಿಜವಾಗ್ಲೂ ತುಂಬ ಈ ವರ್ಕ್ನ ಇಷ್ಟಪಡ್ತಿದ್ದಾರೆ. ಮಣ್ಣಲ್ಲಿ ಮಾಡಿದ್ದ ಇದು ಅಂತ ಡೌಟ್ ಮೇಲೆ ಕೇಳ್ತಿದ್ದಾರೆ ನನ್ನ. ಮತ್ತು ತುಂಬ ಸರಗಳನ್ನೆಲ್ಲ ಪೋಣ್ಸ್ಕೊಡೋದು, ಮತ್ತು ಮ್ಯಾಚಿಂಗು ಇಯರಿಂಗ್ಸ್ ಎಲ್ಲ ಎಲ್ಲೆಲ್ಲೋ ಇರ್ತಿತ್ತು, ಎಲ್ಲ ಸರಗಳಿಗೆ ಮ್ಯಾಚ್ ಮಾಡಿಕೊಟ್ಬಿಟ್ಟು ಒಂದಷ್ಟು ಕಾಂಬಿನೇಷನ್ನ ಒಂದು ಕಡೆ ಹಾಕ್ಬಿಟ್ಟು ಹೋಗಿದ್ದಾರೆ. ಸೊ ನೋಡಿ, ಯಾರು ಗೊತ್ತಿಲ್ಲ ಗುರಿ ಇಲ್ಲ ನಿಜವಾಗ್ಲೂ. ಎರಡು ದಿನ ನನಗೆ ಒಂದಿನ ಹಣ್ಣು ಕೊಟ್ಟರು, ಮತ್ತು ಇನ್ನೊಂದಿನ ಊಟ ತಂದು ಕೊಟ್ಟಿದ್ರು. ಹೇಳ್ತಾರೆ ಬರುವಾಗಲೆಲ್ಲ ಇಲ್ಲಿ ನಾನು ಊಟ ತಂದು ಕೊಡ್ತೀನಿ ನಿಮಗೆ, ಎಮರ್ಜೆನ್ಸಿ ಇದ್ದರೆ ಫೋನ್ ಮಾಡಿ ಅಂತ. ಆಮೇಲೆ ಹುಡುಗರು ಹೇಳ್ತಾಯಿದ್ರು, ಒಂದು ವಾರಕ್ಕೊಂದ್ಸರಿ ಕರೀರಿ ನಮ್ಮನ್ನು, ರಜೆ ಇರುವಾಗೆಲ್ಲ ಬಂದು ಏನಾದ್ರು ಮಾಡಿಕೊಟ್ಟು ಹೋಗ್ತೀವಿ ಅಂತ. ತುಂಬಾ ಖುಷಿ ಆಯಿತು. ಗೊತ್ತಿಲ್ಲದೆ ಇರೋರೆಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ ಅಂತ. ಸೊ ಹಿಂಗೆ ಯಾವುದೋ ಒಂದು ಕಡೆಯಿಂದ ನನಗೆ ಒಂದು ಒಳ್ಳೇದಂತೂ ಆಗ್ತಾ ಇರುತ್ತೆ. ಈಗ ನೋಡಿ ಮೇಲೆ ಹತ್ತಿಸ್ಬಿಡ್ತೀನಿ ಬಂದು, ಎದ್ದಿಲ್ಲ ಅಂತ. ಎದ ಮೇಲೆ ಎದೋ ಇದೇನು ಹಿಂಗೆ ಮಲ್ಕತ್ತಾ ಇದೆಯಾ? ಏಯ್ ಏಯ್ ಎದೋ ಹೊಗೆ ಹಾಕಿದ ಇದಳು ಇದಳು ಸೈಡ್ ಬಿಡು, ಸೈಡ್ ಬಿಟ್ಟಿಲ್ಲ ನೋಡಿ. ಬರ್ತೀನಿ ಇರು ಇರು ಇರು, ಮೇಲೆ ಹತ್ತಿಸ್ತೀನಿ ಇರು. ಬಂದೆ ಬಂದೆ, ಈಗ ಈಗ ಹತ್ತದ ಹತ್ತಿಸ್ತೀನಿ ನೋಡಿ, ಈಗ ಹತ್ತಿಸ್ತೀನಿ ನೋಡಿ, ಇಲ್ಲಿ ನೋಡಿ ಇಲ್ಲಿ ನೋಡು. ಬಂದೆ ಬಂದೆ ಬಂದೆ, ಹೋಗ್ಬಿಡು ನನ್ನ ಮಗನೇ.
ಬಾಬಾ ವೇಟಿಂಗಲ್ಲಿ ಇದ್ದಾರೆ.
ಅಜ್ಜು ಅಲ್ಲಿ ನೋಡಲ್ಲಿ, ನೋಡಿ ಎಷ್ಟು ಒಂದು ಬಂದವಲ್ಲಿ.
ಏ ಅವ್ನು ನಿನಗೇನ ದೊಡ್ಡವನ್ ಕಣೋ, ಅದು ಹೆಂಗೂ ಆಗಲ್ಲ.
ಆಂಟಿ, ಎರಡನೇ ಕ್ಲಾಸ್, ನಾನು ಫೋರ್ತು.
ಹಾಂ, ಅವನು ಎರಡನೇ ಕ್ಲಾಸಾ? ಅಯ್ಯೋ, ಮತ್ತೆ ಹಂಗಾದ್ರೆ ನೀನು ಕ್ಲಾಸು ದೊಡ್ಡವನಾಗ್ಬಿಟ್ರೆ ಶಕ್ತಿ ಇದ್ಬಿಡ್ತೈತಾ?
ಹ್ಮ್.
ಆಹಾ,
ಏ ಹೋಗಂಟಿ, ಅವನ ಪೂರ್ವಿಕ ಇನ್ನ ಬಂದಿಲ್ವಾ?
ಗೇಟ್ ಹಾಕ್ಬಿಡಪ್ಪ, ಕ್ಲೋಸ್ ಮಾಡು, ನಾಯಿ ಬಂದ್ಬಿಡುತ್ತೆ.
ಪೂರ್ವಿಕು
ಪೂರ್ವಿಗೆ ಬಂದಿಲ್ಲ ಇನ್ನು.
ಊರಲ್ಲೇ ನಾನು.
ನೋಡ್ಬಿಟ್ಟು ಹೇಳಿ ನನಗೆ ಫೈನಲ್ ಪ್ರೈಸ್ ಹೇಳಿ.
ಸೈಜ್ ಮೇಲೆ ಆಗ್ಯಾ ತನಗೆ ತಾರಿ ಸೈಜ್
ಅಯ್ಯಪ್ಪ, ಮುಗೀತು ನೀರು ತಂದಿದ್ದ ಕೆಲಸ ಮತ್ತು ಟ್ರೇ ತಂದಿದ್ದ ಕೆಲಸ. ಟ್ರೇ ಯಾಕೆ ತಗೊಂಡು ಬಂದಿದ್ದೀನಿ ಅಂದರೆ, ಈ ಥರ ಟ್ರೇಗಳು ಜ್ಯುವೆಲರಿ ಇಡ್ತೀವಲ್ವ, ಒಂದೊಂದು ಒಂದೊಂದು ಪ್ರೈಸ್ ಇರುತ್ತೆ. ಆಮೇಲೆ ಇದನ್ನು ನೋಡೋಕ್ಕೆ ಡಿಸ್ಪ್ಲೇ ಇಡೋಕ್ಕೆ ಚೆನ್ನಾಗಿದೆ. ಸೊ ಈ ಥರ ಟ್ರೇಗಳು ಒಂದಷ್ಟು ಹಾಕಿ ಇಡ್ಬೋದು, ಒಂದೊಂದು ಟ್ರೇಯಲ್ಲಿ ಒಂದೊಂದು ಬೆಲೆ ಇರೋವಂಥದ್ದು ಇಡ್ಬೋದು. ಬೇರೆಯವ್ರು ಐಡಿಯಾ ಕೊಟ್ಟಿದ್ದು, ಸ್ಟಾಲ್ ಹಾಕ್ತಾಯಿದ್ರಲ್ಲ ಅವ್ರು ಹೇಳಿದ್ರು ನನಗೆ. ಸೊ ನನಗೆ ಇಂಥ ಇನ್ಫಾರ್ಮೇಷನ್ ಗೊತ್ತಿಲ್ಲ, ಫಸ್ಟ್ ಟೈಮು ನಾನು ಸ್ಟಾಲ್ ಹಾಕ್ತಾ ಇರೋದ್ರಿಂದ ನನಗೆ ಇಂಥ ಇನ್ಫಾರ್ಮೇಷನ್ ಎಂಥದ್ದು ಗೊತ್ತಿಲ್ಲ. ಸೊ ಅವ್ರು ಹೇಳೋದ್ಮೇಲೆ ಟ್ರೇ ತಂದು ಇಟ್ಕೋಬೇಕು ಅಂತ ನಾಲ್ಕು ಟ್ರೇ ತೊಗೊಂಡು ಬಂದಿದ್ದೀನಿ. ಇನ್ನೂ ನಾಲ್ಕು ಮನೇಲೇ ಇದ್ದಾವೆ, ಮೊನ್ನೆ ತೊಗೊಂಡಿದ್ದೆ. ಒಂದೊಂದು ಟ್ರೇಗೆ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ತೊಗೊಂಡಿದ್ದಾರೆ. ಅವತ್ತು ಇಲ್ಲಿ ತೊಗೊಂಡಿದ್ದು, ರೋಡ್ ಮೇಲೆ ಬರ್ತಾರಲ್ಲ ಅವ್ರ ಹತ್ರ. ಸೊ ಇವತ್ತು ಪ್ಲಾಸ್ಟಿಕ್ ಶಾಪ್ಗೆ ಹೋಗಿದ್ದೆ. ಅಲ್ಲಿ ಹೋದ್ಮೇಲೆ ನನಗೆ ಗೊತ್ತಾಯಿತು ಆ ಟ್ರೇಗಳೆಲ್ಲ ಕಮ್ಮಿ ದುಡ್ಡಿಗಿದೆ ಅಂತ. ಆಮೇಲೆ ಒಂದು ಸ್ವಲ್ಪ ಇದು ಈಚೆ ಇಟ್ಟು ಇಟ್ಟು ಕಲರ್ ಚೇಂಜ್ ಆಗಿತ್ತು, ಬಟ್ ಏನು ಯೂಸ್ ಮಾಡಿಲ್ಲ ಅವರು, ಬಟ್ ಕಲರ್ ಚೇಂಜ್ ಆಗಿತ್ತಲ್ಲ, ಅದಕ್ಕೆ ನಾನು ರೇಟ್ ಕಮ್ಮಿ ಕೇಳಿದೆ. ಅವರು ಒಂದಕ್ಕೆ ಏಯ್ಟಿ ರುಪೀಸ್ ಅಂತ ಫಸ್ಟ್ ಹೇಳಿದರು, ಆಮೇಲೆ ಸೆವೆಂಟಿ ರುಪೀಸ್ ಕೊಡಿ ಅಂದರು. ಆಮೇಲೆ ಇಲ್ಲ ನನಗೆ ಫಿಫ್ಟಿ ರುಪೀಸ್ ಅಷ್ಟೇ ಕೊಡೋದು ನಾನು ಒಂದೊಂದಕ್ಕೆ ಅಂತ ಹೇಳಿದೆ. ಟೂ ಹಂಡ್ರೆಡ್ ಆಗುತ್ತೆ ಅಂತ ಹೇಳಿದೆ, ಕಮ್ಮಿ ಆಗುತ್ತೆ ಅಂದರು. ಪರವಾಗಿಲ್ಲ ಸರ್, ಇನ್ನೊಂದು ಟ್ವೆಂಟಿ ಎಕ್ಸ್ಟ್ರಾ ಕೊಡ್ತೀನಿ ಅಂದ್ಬಿಟ್ಟು ಟೂ ಟ್ವೆಂಟಿಗೆ ಮಾತಾಡ್ಬಿಟ್ಟು ತಗೊಂಡು ಬಂದೆ. ಫೋರ್ ಹಂಡ್ರೆಡ್ ರುಪೀಸ್ದ ಟೂ ಟ್ವೆಂಟಿಗೆ ತಂದಿದ್ದೀನಿ. ಬಟ್ ಏನು ಅಂದರೆ ಸ್ವಲ್ಪ ಅದೇ ಕಲರೆಲ್ಲ ಹೋಗಿತ್ತಲ್ಲ, ಅದಕ್ಕೆ ಒಂದು ರೇಟ್ ಕಮ್ಮಿ ಆಯಿತು. ಆಮೇಲೆ ಅವ್ರು ನಾನು ನೋಡಿ ಒಂದು ಸ್ವಲ್ಪ ಬಿಟ್ರಲ್ವಾ, ಸೊ ಒಂದು ಒಳ್ಳೇದಾಯ್ತು ಅಂದ್ಬಿಟ್ಟು ತಂದಿದ್ದೀನಿ. ಟೂ ಟ್ವೆಂಟಿ ರುಪೀಸ್ಗೆ ನಾಲ್ಕು ಟ್ರೇಗಳು ಸಿಕ್ಕಿದ್ದಾವೆ. ಯಾಕೋ ಗೊತ್ತಿಲ್ಲ, ಇಲ್ಲಿ ಕೈ ಪೇನ್ ತುಂಬ ಜಾಸ್ತಿ ಆಗ್ತಿದೆ. ಯಾಕಂದರೆ ಇಲ್ಲಿ ಒಂಥರ ರೆಡ್ನೆಸ್ಸು ಆಗ್ತಾಯಿದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಕೋಲ್ಡ್ ವೆದರ್ ಜಾಸ್ತಿ ಆದಾಗ ಈ ಪೇನ್ ಸ್ಟಾರ್ಟ್ ಆಗಿಬಿಡುತ್ತೆ ಇದ್ದಕ್ಕಿದ್ದಂಗೆ. ಆಮೇಲೆ ಕೈ ಏನಾದರೂ ಜಾಸ್ತಿ ವರ್ಕ್ ಮಾಡ್ತಿದ್ರೆ, ವೆಯ್ಟು ಲಿಫ್ಟ್ ಮಾಡಿದರೆ, ಸೊ ನನಗೆ ವೆಯ್ಟ್ ಲಿಫ್ಟ್ ಮಾಡಿದಾಗೆಲ್ಲ ತುಂಬ ಇಲ್ಲಿ ಪೇನ್ ಬರುತ್ತೆ. ಅದು ಇಲ್ಲಿಂದ ಆಪ್ರೇಷನ್ ಆಗಿದೆ, ಇಲ್ಲಿವರೆಗೂ ಎಂಟು ಸ್ಕ್ರೂ ಹಾಕಿದ್ದಾರೆ. ಹೆವಿ ಪೇನ್ ಅಂದರೆ ಪೇನು. ಕೋಲ್ಡ್ ವೆದರ್ ಬಂದಾಗ ನಿಜವಾಗ್ಲೂ ತಡ್ಕೊಳಕ್ಕಾಗಲ್ಲ. ಆಮೇಲೆ ಜ್ವರ ಬಂದಾಗ ತುಂಬ ನೋವು ಬರುತ್ತೆ. ಇದು ಕೈಯು ಎದ್ದೊಳಕ್ಕೆ ಕಷ್ಟ ಜ್ವರ ಬಂದಾಗ. ಅದರಲ್ಲಿ ಈ ಥರ ಆದಮೇಲಂತೂ ಜ್ವರ ಬಂದಾಗಂತೂ ಎದ್ದೊಳಕ್ಕೆ ಹೋದರೆ ಎದ್ದೊಳಕ್ಕೆ ಆಗಲ್ಲ, ಕೈಯೇ ಸಪೋರ್ಟ್ ಮಾಡಲ್ಲ ನನಗೆ ಅವಾಗ.
ಈ ಫೈರಿಂಗ್ ಹಾಕ್ಬಿಟ್ರೆ ಹೋಗಿ ಬಂದು ಹೋಗಿ ಬಂದು ನೋಡ್ಕೊಂಡು ಸಾಕಾಗುತ್ತೆ. ಆಮೇಲೆ ಈ ಥರ ತಿರುಗುತ್ತಾ ಇರಬೇಕು. ಒಂದು ಸಾರಿ ಫೈರಿಂಗ್ ಹಾಕಿದ್ರೆ ಫಸ್ಟು ಹಾಕಿದಾಗ ಒಂದು ಎರಡು ಅವರ್ ನೋಡೋದು ಬೇಕಾಗಿಲ್ಲ, ಆವಾಗ ಸ್ವಲ್ಪ ಅರ್ಧದಷ್ಟು ಆಗಿರುತ್ತೆ. ಅರ್ಧ ಆದಮೇಲೆ ಕೆಳಗಡೆ ಎಲ್ಲ ದಪ್ಪ ದಪ್ಪದು ಪೆಂಡೆಂಟ್ ಇರುತ್ತಲ್ಲ, ಅದಕ್ಕೆ ಟರ್ನ್ ಮಾಡ್ತಾನೇ ಇರಬೇಕು ಹೋಗಿ ಹೋಗಿ. ಸೊ ಅಲ್ಲೇ ನಾನು ಒಂದಷ್ಟು ಒಟ್ಟು ಇಟ್ಕೊಂಡಿದ್ದೆ, ಯಾಕಂದರೆ ಪದೇ ಪದೇ ಓಡಾಡೋಕ್ಕಾಗಲ್ಲ ಅಂತ. ಒಟ್ಟೇನಾದರೂ ಕಮ್ಮಿ ಆದರೆ ಜಾಸ್ತಿ ಅದ್ರ ಮೇಲೆ ಮೇಲೇ ಹಾಕ್ಬಿಡ್ತಾಯಿದ್ದೆ ನಾನು. ಸೊ ಚೆನ್ನಾಗಿ ಫೈಯರ್ ಆಗಲಿ ಅಂತ. ಫೈರ್ ಹಾಕಿದ ದಿನ ನಿಜವಾಗ್ಲೂ ಮನೆ ಒಳಗಡೆ ಬಂದಂತೂ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ಹೋಗಿ ಬಂದು ಹೋಗಿ ಬಂದು ನೋಡ್ಕೋಬೇಕಾಗುತ್ತೆ. ಆಮೇಲೆ ಅಲ್ಲಿ ಹುಡುಗರು ಮಕ್ಕಳು ಏನಾರ ಮೇಲ್ಗೀಲು ಹಾಕ್ಕೊಂಡ್ರೆ ಅದೊಂದು ನನ್ನ ತಲೆ ಮೇಲೆ ಬಂದ್ಬಿಡುತ್ತೆ ಅಂತ ಭಯ ನನಗೆ. ಸೊ ಅದಕ್ಕೆ ಗಮನಿಸ್ತಾ ಇರ್ತೀನಿ ಹೋಗಿ ಹೋಗಿ. ಸೊ ಏನೋ ಹೋಗೋದು ಬರೋದು ಹೋಗೋದು ಬರೋದು, ಕೈಯೇ ನೋವು ಬಂದ್ಬಿಡುತ್ತೆ ನನಗೆ ಒಂದೊಂದು ಸಾರಿ ತಳ್ಳಿ ತಳ್ಳಿ. ಇವಾಗ ಅಡ್ಲಕಾಯಿ ಸಾಂಬಾರು ಮಾಡೋಣ ಅಂತ ಬಂದಿದ್ದೀನಿ. ಸೊ ನನ್ನ ಕಡೆ ಇದನ್ನು ಪಡವಲಕಾಯಿ ಅಂತಲೂ ಅಂತಾರೆ, ನಂಗೆ ಗೊತ್ತಿಲ್ಲ, ನಾವೆಲ್ಲ ಅಡ್ಲಕಾಯಿ ಅಂತ ಅನ್ನೋದು ನಮ್ಮ ಸೈಡು. ಸೊ ಇದನ್ನು ಉಪ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನು ಮಾಡೋದಂತ. ಬೇಳೆಗೆ ನೀರಿಟ್ಟಿದ್ದೀನಿ, ಬೇಳೆ ಇಷ್ಟ ಇರೋ ಸದ್ಯಕ್ಕೆ ಇದನ್ನು ಇವಾಗ ತೊಳೆದ್ಬಿಟ್ಟು ಹಾಕೋಣ. ಯಾಕಂದರೆ ಉಪ್ಸಾರಿಗೆ ಬೇಳೆ ಮತ್ತು ಇದನ್ನು ಹಾಕಿದ್ರೆ ಹಾಲು ಬಿಟ್ಬಿಟ್ಟು ಸಾಂಬಾರು ಮಾಡ್ಬೋದಂತೆ. ಸೊ ಹಾಲು ಬೇರೆ ತಂದಿದ್ದೆ ಇವತ್ತು, ಅವ್ರು ಬಂದಿದ್ರಲ್ಲ ಕಾಪಿ ಮಾಡೋದಕ್ಕೆ ಅಂತ. ಸೊ ಯೂಸ್ ಆಗುತ್ತೆ ಇವಾಗ ಹಾಲು. ಅಡುಗೆ ಮಾಡಿದ್ರೆ ಒಂದು ದೊಡ್ಡ ಭಾರ ಕಳ್ದಂಗೆ ಆಗುತ್ತೆ, ಅದಕ್ಕೆ ಬೇಗ ಅಡುಗೆ ಮಾಡ್ಕೊಂಬಿಟ್ರೆ ಬೆಟರ್. ಅಯ್ಯೋ ಹಾಕೋಕ್ಕಾಗ್ತಾಯಿಲ್ಲಪ್ಪ, ಮಾಡ್ಕೊಂಡು ಹಾಗಲಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ, ಮತ್ತು ಬೇಳೆ ಬೆಂದಿದೆ ಇವಾಗ. ಮತ್ತು ಜೋಳ ಇಟ್ಟಿದ್ದೀನಿ ಸೈಡಲ್ಲಿ. ಜೋಳ ನನ್ನ ಫೇವ್ರೇಟು, ತುಂಬ ತುಂಬ ಇಷ್ಟ. ಅದಕ್ಕೆ ನಾಟಿ ಜೋಳ ಸಿಕ್ಕಿತ್ತು ಹಾಕಿದ್ದೀನಿ. ಮತ್ತು ಅವರು ಜೋಳ ಕೊಟ್ಟವರು ಏನು ಮಾಡಿದರು, ಇನ್ನೊಂದು ನನಗೆ ಫ್ರೀಯಾಗಿ ಕೊಟ್ಟರು. ಏನು ಗೊತ್ತಾ, ಇದು ನಾಟಿದು ದಾಳಿಂಬೆ ಅಂತೆ, ತುಂಬ ಚೆನ್ನಾಗಿರುತ್ತೆ. ಬಟ್ ಬ್ಲ್ಯಾಕ್ ಇರುತ್ತೆ ಈ ಥರ, ನಾಟಿದಾಗಿರೋದ್ರಿಂದ ಸಣ್ಣ ಇರುತ್ತೆ ತುಂಬ, ಬಟ್ ಹೆಲ್ತಿಗೆ ತುಂಬ ಒಳ್ಳೇದು ನಿಮಗೆ ಅಂತೇಳಿ ಫ್ರೀಯಾಗಿ ಕೊಟ್ಟರು ನನಗೆ. ಸೊ ಅಡ್ಲಕಾಯಿ ತಗೊಂಡು ಜೋಳ ತಗೊಂಡಲ್ಲ, ಅದಕ್ಕೆ ಅವರು ಫ್ರೀಯಾಗಿ ಕೊಟ್ಟರು. ಬಟ್ ಯಾರಿಗೂ ಕಮ್ಮಿ ಕೊಡಲ್ವಂತೆ, ಕೆ ಜಿ ಲೆಕ್ಕದಲ್ಲಿ ಹೇಳಿದ್ರು. ಆಮೇಲೆ ಅದೇನು ಅನ್ನಿಸ್ತೋ ಗೊತ್ತಿಲ್ಲ, ಆಮೇಲೆ ಇಷ್ಟೊಂದು ತಂದ್ಬಿಟ್ಟು ನನಗೆ ಕೊಟ್ಬಿಟ್ರು ತಿನ್ಕೊಳ್ಳಿ ಅಂತ. ಸೊ ತುಂಬ ಖುಷಿ ಆಯಿತು ನನಗೆ ಇದು ನೋಡಿ. ಪರವಾಗಿಲ್ಲ, ನನ್ನ ವೀಡಿಯೋ ನೋಡೋರು ನಂಗೆ ಹಣ್ಣು ಇಷ್ಟ ಅಂತ ಅನ್ಕೋಬೋದು, ಬಟ್ ಕೊಡೋರುವಾಗೂ ಯಾರಾದರೂ ಒಬ್ಬರು ಒಂದು ಎಕ್ಸ್ಟ್ರಾ ಕೊಟ್ಟಾಗ ಆಹಾ ನಂಗೆ ಹಣ್ಣು ಇಷ್ಟ ಅಂತ ಗೊತ್ತವರಿಗೆ, ಅದಕ್ಕೆ ಕೊಟ್ಟಿದ್ದಾರೆ ಅಂತ ಅನ್ಕೋತೀನಿ. ಅಯ್ಯೋ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲಪ್ಪ ಮುಂದೆ ಬಗ್ಗಿದ್ರೆ ವೀಲ್ ಚೇರಿಂದ. ಅಯ್ಯಪ್ಪ
ನೋಡಿ ಒಂದು ಚಿಟ್ಟೆ ಬಂದೈತೆ.
ಈ ಚಿಟ್ಟೆ ನೋಡಿದರೆ ಎಷ್ಟು ಚೆನ್ನಾಗಿದೆ. ಇದನ್ನ ಹತ್ರ ಹೋಗಿ ನೋಡ್ತಾ ಇದ್ರೆ ಒಂದು ಹಾವು ನೋಡ್ದಂಗೆ ಅಂತ ಅನಿಸ್ತೈತೆ ನನಗೆ. ಆ ಕಲ್ಲರು ಇದೆಲ್ಲ ನೋಡಿದರೆ.
ಖಾಲಿ ಆಗ್ಬಿಟ್ಟಿತ್ತು, ತರೋಣ ಅಂತ ಹೋಗಿದೆ. ಮತ್ತೆ ನಾಯಿಗಳು ಅಡ್ಡ ಹಾಕೊಂಡಿದ್ದೇವಪ್ಪ. ಬೆಳಗ್ಗೇನು ಬಿಸ್ಕೆಟ್ ಹಾಕಿದೆ, ಪಾಪ ಹೋಗ್ಲಿ ಅಂತ ಅಯ್ಯೋ ಅನಿಸ್ತು. ಕೊತ್ತಂಬರಿ ಸೊಪ್ಪು ತಗೊಂಡು ಮಿಕ್ಕಿದ ದುಡ್ಡೆಲ್ಲ ಹಾಕಿ ಬಂದಿದ್ದೀನಿ.
ಇವಾಗ ಉಪ್ಸಾರು ಮಾಡಬೇಕು. ಉಪ್ಸಾರು ಮಾಡಾದ್ಮೇಲೆ ಮುದ್ದೆ ಮಾಡ್ಕೊಂಡು ತಿನ್ನಬೇಕು. ಪಾತ್ರೆ ತೊಳೆದಿದ್ದಾಯಿತು. ಯಪ್ಪ, ಪಾತ್ರೆ ಜಾಸ್ತಿ ಬಿದ್ದಿದ್ದವು, ಇವನ್ನೆಲ್ಲ ತೊಳೆದು ಎಸ್ತಿದ್ದೀನಿ ಅಂತ. ಇವಾಗ ಒಂದಷ್ಟು ಪೇಂಟಿಂಗ್ ವರ್ಕ್ ಐತೆ, ಬಟ್ ಏನು ಮಾಡೋದು, ಅಡುಗೆ ಮಾಡೋಕ್ಕೆ ಟೈಮ್ ಜಾಸ್ತಿ ಎಳ್ಕೊತೈತೆ. ಇನ್ನು ಪೇಂಟಿಂಗ್ ವರ್ಕ್ ಎಲ್ಲಿಂದ ಮಾಡಬೇಕು? ಕೈ ಬೇರೆ ತುಂಬ ಪೇನ್ ಆಗ್ತಿದೆ. ಏನಕ್ಕೆ ಪೇನ್ ಆಗ್ತಿದೆ ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ಇದು ಕಾಳು ಒಗ್ಗರಣೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಾಳು ಒಗ್ಗರಣೆ ಮಾಡೋದಕ್ಕೆ ಒಂದು ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ, ಇಷ್ಟೇ ಹಾಕೋದು. ಮತ್ತು ಖಾರ ರುಬ್ಬಕ್ಕೆ ಇಟ್ಕೊಂಡಿದ್ದೀನಿ. ಉಪ್ಸಾರು ಉಪ್ಸಾರಿಗೆ ಒಂಥರ ಹಾಲು ಬಿಟ್ಬಿಟ್ಟು ಮಾಡ್ತಾರೆ, ಅದಕ್ಕೆ ಹುಣ್ಸೆಹಣ್ಣು ಹಾಕಲ್ಲ ಹಾಲು ಬಿಟ್ಟರೆ. ಸೊ ಹುಣ್ಸೆಹಣ್ಣು ಹಾಕ್ತಾಯಿಲ್ಲ ನಾನು. ಬರೀ ಬೆಳ್ಳುಳ್ಳಿ ಮತ್ತು ಬೇಳೆ ಬೆಂದಿರೋದು ಮತ್ತು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಐತೆ. ಸೊ ಇದ್ರ ಜೊತೆಗೆ ಒಂದು ಚೂರೇ ಚೂರು ಕಾಯಿ ಹಾಕೋತೀನಿ. ಕಾಯಿನೂ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಕಾಯಿ ಹಾಕೋತಾಯಿದ್ದೀನಿ. ಇದು ಟೇಸ್ಟೇ ಬೇರೆ ಥರ ಇರುತ್ತೆ. ಇದು ಸಾಂಬಾರಿಗೆ ಹಾಕ್ಬಿಟ್ಟು ಕುದಿಸೋದ್ರಿಂದ ಈ ಸಾಂಬಾರು ಎರಡು ದಿನ ಗಂಟೆ ಇಟ್ಕೋಬೋದು. ಇಷ್ಟಾದರೆ ಸಾಕು. ಈಗ ಸಾಂಬಾರು ನೀರಿಗೆ ಹಂಗೆ ಡೈರೆಕ್ಟ್ ಹಾಕ್ಬಿಡೋದಷ್ಟೆ. ಈ ನೀರೊಳಗಡೆ ಈ ಖಾರ ಹಾಕ್ಬಿಡೋಣ ಇವಾಗ. ಆ್ಯಕ್ಚುಲಿ ಇದನ್ನು ಕುದ್ಸೋಕೆ ಇಡ್ಬೇಕು ಇವಾಗ. ಕುದ್ಸೋಕೆ ಇಡೋಣ ಇವಾಗ. ಲೈಟಲ್ಲಿ ಇದು ಬೇಕು ಅಂದಾಗ ಸಿಗೋದೇ ಇಲ್ಲ ಲೈಟ್. ಲೈಟ್ರು ಬೇಗ ಸಿಗು, ಸಿಕ್ಕಿಬಿಟ್ಟಿದೆ ಲೈಟ್, ಸಿಕ್ತು. ಸೊ ಇದನ್ನ ಕುದ್ಸೋಕಿಡೋಣ ಮತ್ತು ಈ ಕಡೆ ಒಗ್ಗರಣೆನೂ ಹಾಕೊಳ್ಳೋಣ. ಸ್ವಲ್ಪ ಸ್ಟ್ಯಾಂಡನ್ನ ತಿರ್ಗಿಸಿ ಪರ್ಗಿಸಿ ಮಾಡೋಕ್ಕೆ ಲೇಟ್ ಆಗ್ತದೆ. ಸಾಂಬಾರು ಕುದೀತಾ ಇರಲಿ. ಇದು ಕುದಿಯೋವಾಗ ಸ್ವಲ್ಪ ಹಾಲು ಹಾಕ್ಬೇಕಾಗುತ್ತೆ. ಮತ್ತು ಇವಾಗ ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಈ ಕೋಲು ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ, ಇಲ್ಲಿ ಏನಾದ್ರು ಎಟ್ಕಿಲ್ಲ ಅಂದರೆ ಹಿಂಗೆ ತಳ್ಕೊಳಕ್ಕೆ, ತೆಗಿ ತಕ್ಕೊಳಕ್ಕೆ ಏನು ಕರ್ಬೇಕಾಗುತ್ತೆ. ಜಾಸ್ತಿ ಹಾಕ್ಬಿಟ್ಟಿದ್ದೇನೆ. ಆ್ಯಕ್ಚುಲಿ ತುಂಬ ದಿನ ಆಗಿತ್ತು ಈ ಥರ ಸಾಂಬಾರು ಮಾಡಿಬಿಟ್ಟು, ಅದಕ್ಕೆ.
ಹಾಲು ಹಾಕಿದರೆ ಸಾಕಿತ್ತು. ನಾನು ಕೊತ್ತಂಬರಿ ಸೊಪ್ಪು ತಂದರೆ ಎರಡು ಥರ ಇಂಗ್ಡಿಸ್ತೀನಿ, ಮೇಲೆ ತುದಿನೇ ಒಂಥರ ಇಂಗ್ಡಿಸ್ತೀನಿ. ಯಾಕಂದರೆ ಇದು ತುಂಬ ದಿನ ಬಾಳಿಕೆ ಬರುತ್ತೆ ಫ್ರಿಡ್ಜಿಲ್ಲ ಅಂದ್ರೂ. ಸೊ ಇದು ಒಂದು ಸ್ವಲ್ಪ ಹಳದಿ ಕಲರು, ಅಂದರೆ ಬುಡದಿಂದ ಹಿಂದೆ ಇರುತ್ತಲ್ಲ ನೋಡಿ ಒಂದೊಂದು ಲೇಯರು, ಇದನ್ನು ತೆಗೆದು ಬೇರೆ ಇಟ್ಕೋತೀನಿ. ಇದನ್ನು ಬೇಗ ಯೂಸ್ ಮಾಡ್ಕೋತೀನಿ, ಅದರಿಂದ ಇದು ಕೊಳೆಯೋ ಅಷ್ಟರಲ್ಲಿ ಯೂಸ್ ಆಗಿಬಿಡುತ್ತೆ. ಸೊ ಇದನ್ನೇನು ಮಾಡ್ತೀನಿ, ಮೇಲೆ ತುದಿ ಇರುತ್ತಲ್ಲ ಒಂದಿನ, ಇದೊಂದು ನಾಲ್ಕೈದು ದಿನ ಆದರೂ ಬಾಳಿಕೆ ಬಂದೇ ಬರುತ್ತೆ. ಸೊ ಅದಕ್ಕೆ ಈ ಥರ ನಾವು ಎರಡು ಥರ ವಿಂಗಡಿಸ್ಕೊಂಡು ಮಾಡಿದರೆ ಕೊತ್ತಂಬರಿ ಸೊಪ್ಪನ್ನ ಬಾಳಿಕೆ ಬರೆಸ್ಬೋದು. ಸೊ ಮೊದಲಿಂದನೂ ಇದೇ ಥರ ಕಲ್ತ್ಕೊಂಡು ಬಂದಿದ್ದೀನಿ. ನಾವು ಹಿಂಗೆ ಯೂಸ್ ಹೆಂಗಿದೆ ಅಂತ ನೋಡ್ಕೊಂಡು ಉಪಯೋಗ ಮಾಡ್ಕೋಬೇಕೇ ಹೊರತು ಇದ್ರ ಜೊತೆಗೆ ಇದನ್ನ ಇಟ್ಟಾಗ ಏನಾಗುತ್ತೆ ನೋಡಿ, ಇಲ್ಲಿ ಕೊಳೆಯೋಕ್ಕೆ ಸ್ಟಾರ್ಟ್ ಆಗಿದೆಯಲ್ಲ, ಇದೆಲ್ಲ ಕೊಳ್ತು ಕೊಳ್ತು ಇದನ್ನು ಕೊಳೆಯೋಂಗೆ ಮಾಡುತ್ತೆ. ಸೊ ದುಡ್ಡು ಕೊಟ್ಟಿದ್ದೆಲ್ಲ ವೇಸ್ಟ್ ಆಗುತ್ತೆ ಆಮೇಲೆ, ಸುಮ್ಮನೆ ಅದ್ರ ಬದಲು ಈ ಥರ ಮಾಡ್ಕೋಬೇಕು. ಇವಾಗ ತಂದು ಇದನ್ನು ಪೇಪರಲ್ಲಿ ಸುತ್ತಿಡ್ತೀನಿ, ಇದನ್ನು ಸೈಡ್ಗೆ ಹಾಕಿರ್ತೀನಿ. ಬಟ್ ಏನು ಅಂದರೆ ಇದನ್ನು ಒಂದು ಲೇಯರ್ ಸುತ್ತಬಿಟ್ಟು ಅದ್ರ ಮೇಲೆ ಇದನ್ನು ಹಾಕ್ತೀನಿ. ಸೊ ಇದಕ್ಕೂ ಅದಕ್ಕೂ ಕಾಂಟ್ಯಾಕ್ಟೇ ಇರಲ್ಲ. ಸೊ ಇದೇನಾರು ಕೊಳೆಯೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಇದು ಕೊಳೆಯಲ್ಲ. ಮುದ್ದೆ ಮತ್ತು ಅಡ್ಲಕಾಯಿ ಸಾಂಬಾರು ಹಾಲು ಬಿಟ್ಬಿಟ್ಟು ಮಾಡಿದ್ದೀನಿ. ಸೊ ಹಾಲು ಬಿಟ್ಟು ಮಾಡೋದು ಸಾರು ಗೊತ್ತಿರುತ್ತೆ.
ಊಟ ಆಯಿತು. ತುಂಬ ದಿನ ಆದಮೇಲೆ ಒಂದು ಒಳ್ಳೆ ಊಟ ಮಾಡಿದೆ ಅಂತ ಅನಿಸ್ತು. ಯಾಕಂದರೆ ಆ ಸಾಂಬಾರು ನಿಜವಾಗ್ಲೂ ಎಷ್ಟು ವರ್ಷಗಳಾಗಿತ್ತು ತಿಂದು. ಯಾಕಂದರೆ ನಾನು ಮಾಡ್ತಾ ಇರಬೇಕಾದ್ರೆ ಆ ಸಾಂಬಾರುಗಳನ್ನ ಮಾಡ್ತಾಯಿದ್ದೆ. ಆಕ್ಸಿಡೆಂಟ್ ಆದಮೇಲೆ ಬೇರೆಯವ್ರು ಮಾಡಿಡ್ತಾಯಿದ್ರಲ್ಲ, ಅವ್ರ ಕಡೆಯವರೆಲ್ಲ ಈ ಸಾಂಬಾರು ತಿನ್ನಲ್ಲ. ಸೊ ಈ ಸಾಂಬಾರು ಮರೆತು ಹೋಗಿತ್ತು ನನಗೆ ಆಲ್ರೆಡಿ. ಅದಕ್ಕೆ ಟ್ರೈ ಮಾಡೋಣ ಅಡ್ಲೆಕಾಯಿ ತಗೊಂಡು ಅಂತ ಹೇಳಿದೆ. ಸೊ ಅಡ್ಲೆಕಾಯಿ ಹಾಕಿ ಮಾಡಿದಾಗ ಒಂಥರ ಸಾಂಬಾರು ಟೇಸ್ಟ್ ಬರುತ್ತೆ, ನುಗ್ಗೆ ಸೊಪ್ಪು ಹಾಕಿ ಮಾಡಿದಾಗ ಒಂಥರ ಟೇಸ್ಟ್ ಬರುತ್ತೆ. ಸೊ ಹಾಲು ಬಿಟ್ಟಾಗ ನೋಡಿ ಆ ಸಾಂಬಾರಿಗೆ ಟೇಸ್ಟ್ ಎಷ್ಟು ಚೆನ್ನಾಗಿ ನಂಗೆ ಹಳೆ ಕಾಲದ್ದೇ ನೆನಪಾಯಿತು. ಬಟ್ ತುಂಬ ದಿನ ಆದಮೇಲೆ ಬಿರಿಯಾನಿ ಕೊಟ್ಟರು ಇಷ್ಟು ಟೇಸ್ಟ್ ಅಂತ ಅನ್ನಿಸ್ತಾ ಇರಲಿಲ್ಲ, ಅಷ್ಟು ಟೇಸ್ಟ್ ಅನ್ನಿಸ್ತು. ಮುದ್ದೆ ಸಣ್ಣದಾಗಿ ಮಾಡಿದ್ದೆ ಇವತ್ತು. ಮುದ್ದೆ ತಿಂದ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ರೈಸ್ ಇತ್ತು. ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಈ ನಡುವೆ ಎಲ್ಲ ಮಧ್ಯಾಹ್ನದ ಹೊತ್ತು ಊಟನೇ ಮಾಡ್ತಾಯಿಲ್ಲ. ಸೊ ಅದನ್ನೇ ತಿಂದೆ, ಇನ್ನೊಂದು ಸ್ವಲ್ಪ ಮಿಕ್ಕಿದೆ ಹಂಗೆ ಇಟ್ಟಿದ್ದೀನಿ.
ಇವಾಗಷ್ಟೇ ತಗೊಂಡು ಬಂದೆ ಇದನ್ನು. ನೋಡಿ ಎಲ್ಲ ಚೆನ್ನಾಗಿ ಫೈಯರ್ ಆಗೈತೆ ಈ ಸಾರಿ. ಜಾಸ್ತಿ ಒಟ್ಟಾಕಿದ್ದೆ ನೋಡಿ, ಒಂದೊಂದು ಒಡೆದೋಗ್ಬಿಟ್ಟಿದೆ, ಸುಡ್ತೈತೆ ಇನ್ನೂ, ಬಿಸಿ ಫುಲ್ ಆರಿಲ್ಲ.
ನೋಡಿ, ಇದು ಹ್ಯಾಂಡ್ಮೇಡು ಎಷ್ಟು ಚೆನ್ನಾಗಿದೆ ಇದು. ನೋಡಿ, ಕೆಲವೊಂದು ಒಡೆದೋಗ್ಬಿಟ್ಟಿದೆ ನೋಡಿ. ಅದು ಫೈಯರು ಒಂದೊಂದು ಸಾರಿ ಹೀಟು ತಡಿದೇನೆ ಒಡೆದೋಗ್ಬಿಡುತ್ತೆ. ಬಟ್ ಹ್ಯಾಂಡ್ಮೇಡ್ ಯಾವುದು ಒಡೆದಿಲ್ಲ ಈ ಸಾರಿ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಫೈಯರ್ ಆಗಿ. ಸೊ ಇಲ್ಲೂ ಇದ್ದಾವೆ ಇನ್ನು ಇನ್ನೂ ಸುಡ್ತೈತೆ, ಸ್ವಲ್ಪ ಬಿಸಿ ಐತೆ, ಇನ್ನೂ ಮುಟ್ಟೋದಕ್ಕೆ ಆಗ್ತಾಯಿಲ್ಲ. ಕೆಲವೊಂದು ಒಡೆದೇ ಹೋಗೈತೆ, ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಒಡೆದೋಗುತ್ತೆ. ಇದು ಲಕ್ಷ್ಮಿ ಪೆಂಡೆಂಟು ತುಂಬ ಚೆನ್ನಾಗಿ ಫೈಯರ್ ಆಗಿದೆ ಮತ್ತು ಒಟ್ಟು ಚೆನ್ನಾಗಿತ್ತು ಈ ಸಾರಿದು. ಇದು ಸೆಂಟ್ರಲ್ಲಿ ಒಂದು ಬೀಡು, ಒಂದು ಎಳೆ ಮಣಿ ಬರೋ ಥರ ಮಾಡಿದ್ದೀನಿ ಈ ಕಡೆ ಈ ಕಡೆ. ಇದು ನೋಡಿ, ಇದು ನನ್ನ ಫೇವ್ರೆಟ್ ಡಿಸೈನು. ಅಪ್ಪ ಸುಡ್ತೈತೆ ಇನ್ನೊಂದು, ನಾಳೆ ನೋಡೋಣ ಏನಾಗಿದೆ ಅಂತ. ಈಗ ಅಡುಗೆ ಮಾಡೋದಕ್ಕೆ ಟೈಮ್ ಆಗೋಯ್ತು, ಹತ್ತು ಮುಕ್ಕಾಲಾಗಲೇ. ಇನ್ನು ಕೆಲಸ ಎಲ್ಲಿ ಮಾಡೋದು? ಸೊ ಊಟ ಮಾಡಿದ್ದಾಯಿತು. ಇವಾಗ ಸ್ವಲ್ಪ ಏನಾದರೂ ಮಾಡೋಣ ಅನ್ಕೋತೀನಿ, ಬಟ್ ಮಾಡೋಕ್ಕಾಗ್ತಿಲ್ಲ, ಟೈಮ್ ಆಗಿಬಿಟ್ಟಿದೆ ಆಲ್ರೆಡಿ. ಇನ್ನು ವೀಡಿಯೋ ಮಾ ಎಡಿಟಿಂಗ್ ಮಾಡಿ ಮಲಗೋ ಹೊತ್ತಿಗೆ ಎಷ್ಟೊತ್ತಾಗುತ್ತೆ ಹೇಳೋಕ್ಕೆ ಬರಲ್ಲ. ಫ್ರೀಯಾಗಿ ಕೊಟ್ಟವ್ರೆ ಅಂತ ನಾವು ಯಾಕೆ ಬಿಸಾಕಬೇಕು? ಆಮೇಲೆ ಹೆಲ್ತಿಗೆ ಒಳ್ಳೇದು ಇರೋದ್ರಿಂದ ನಾವು ತಿನ್ನಲೇಬೇಕು ಇದನ್ನು. ಸೊ ಅದಕ್ಕೆ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಎರಡು ಹಣ್ಣನ್ನ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಇಷ್ಟು ಇನ್ನೊಂದು ಸಾರಿ ಪೇಂಟಿಂಗ್ ಮಾಡಿದ್ದೀನಿ, ಒಂದು ಫಿನಿಶಿಂಗ್ ಲುಕ್ಕಿಗೆ ತಂದಿದ್ದೀನಿ. ಬೆಳಗ್ಗೆ ಎದ್ದು ನೋಡಬೇಕು ಫಿನಿಶಿಂಗ್ ಹೆಂಗಾಗಿದೆ ಅಂತ. ಅದೊಂದು ಲೈನು ಪೇಂಟ್ ಮಾಡಿದೆ ಒಂದು ಎರಡು ಸಾರಿ. ಅಷ್ಟಪಟಿ ಮಣಿ ಬೀಡ ಅಂತ ಹೇಳ್ತಾರೆ ಅದನ್ನು. ಮತ್ತು ಇಷ್ಟು ಪೇಂಟ್ ಮಾಡಿಟ್ಟಿದ್ದೀನಿ. ಇವಾಗ ಟೈಮ್ ಕರೆಕ್ಟಾಗಿ ಹನ್ನೊಂದು ಮುಕ್ಕಾಲು. ಈಗ ಮಲ್ಗಕ್ಕೆ ಹೋಗ್ತೀನಿ. ಕೆಲಸ ಕಾರ್ಯ ಎಲ್ಲ ಅರ್ಧ ಬರ್ಧಾಗ ನಿಂತಿದೆ. ಒಂದಷ್ಟು ಐಟಮು, ಒಂದಷ್ಟು ಫೈಯರಿಂಗ್ ಮಾಡಿರೋದು, ಒಂದಷ್ಟು ಅಲ್ಲ ಅರ್ಧ ಬರ್ಧ ಇರೋದು, ಎಲ್ಲ ಅಷ್ಟಷ್ಟಿದೆ. ಸೊ ಈಗ ಹೋಗಿ ಮಲಗೋದು. ಎಲ್ರಿಗೂ ಬಾಯ್, ಗುಡ್ ನೈಟ್.